ನನ್ನ ದೋಸ್ತ ಕೋದಂಡ ಹೇಳ್ದಂಗೆ ಎಲ್ಲ ತಯಾರಾಗೈತಿ. ರಾತ್ರಿ ನಿದ್ದೆ ಕೆಟ್ಟು ಮಾಡಿದ್ದಕ್ಕೂ ಹಬ್ಬ ಎದೆ ಬರತೈತಿ. ಏನು ಮಾಡೋದು, ಹೋಗಿ ಮಲ್ಕೊಳಕ್ಕಾಗಿಲ್ಲ. ನಮ್ಮ ಅಣ್ಣ ನಿನ್ನೆ ಹೋದವ ಇನ್ನೂ ತನಕ ಬಂದಿಲ್ಲ. ಎಲ್ಲ ನೀಟಾಗಿ ಬ್ಯಾಗ್ ಒಳಗೆ ಹಾಕಿಟ್ಟೀನಿ. ಅಷ್ಟರೊಳಗೆ ಇವ್ನು ಕೋದಂಡ ಬರ್ತಾನೋ ಏನು ನಮ್ಮ ಅಣ್ಣ ಬರ್ತಾನೋ, ಯಾರಾರ ಒಬ್ರು ಮುಂದೆ ಬಂದ್ರು ನಡೀತದಿ. ನಮ್ಮ ಅಣ್ಣ ಮೊದ್ಲಿಗೆ ಬಂದ ಅಂತಂದ್ರೆ ಈ ಕೋದಂಡನ ಬಗ್ಗೆ ಎಲ್ಲ ಹೇಳ್ಬೇಕು. ಅಂದ್ರೆ ಈ ಡೂಪ್ಲಿಕೇಟ್ ವಸ್ತುವಿನ ಬಗ್ಗೆ ಅಲ್ಲ, ರೊಕ್ಕ ಕೊಡೋದ್ರ ಬಗ್ಗೆ. ಬಂಗಾರದ್ದು ಅಂದ್ರೆ ಅವನು ಏನಾರ ಒಂದಿಟ್ಟು ಒಳಗೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾನ. ಕೋದಂಡನ ಮುಂದೆ ಹೇಳ್ಬಿಟ್ರೆ ಅವ್ನ್ಗೆ ಹೊಡ್ಕೊಳಕ್ ಆಗೋಂಗಿಲ್ಲ. ಆಮೇಲೆ ಮತ್ತೆ ನನ್ನ ಮೇಲೆ ಸಿಡಕ್ ಸಿಡಕ್ ಮಾಡ್ತಾನೆ. ಆಮೇಲೆ ಬೇಕಂದ್ರೆ ಕೋದಂಡನ ಹತ್ರ ಮಾತಾಡ್ದಂಗೆ ಆತು. ಎಷ್ಟ ಅಂದರೂ ನಾವು ಎರಡು ಕಡೆ ಉಪಯೋಗ ತೊಗೋಬೇಕು. ಈ ಕಡೆ ಅವು ಏನೋ ಆರ್ಟಿಫಿಷಿಯಲ್ ಡೂಪ್ಲಿಕೇಟ್ ಒಡವೆ ಮಾಡ್ಕೊಟ್ಟಿದ್ದಕ್ಕೂ ರೊಕ್ಕ ಬರ್ತೈತಿ. ಆಮೇಲೆ ಈ ಬಂಗಾರ ಮಾರಕ್ ಬಂದಾಗ ಒಂದಿಷ್ಟು ರೊಕ್ಕ ಹೊಡ್ಕೊ ಅಂತ ಹೇಳ್ಬೇಕು ನಮ್ಮ ಅಣ್ಣಗೆ. ಸೋಹನ್ ಜಿ ಭಯ್ಯ, ಆವೋ ನಾಷ್ಟಾ ಹುವಾ ಕ್ಯಾ? ಹಾ ಹಾ, ಹುವಾ ಹುವಾ. ಆಪ್ ರಾತ್ ಭರ್ ಕಹಾಂ ಥೇ? ಅದು ಭಯ್ಯ, ನನಗೊಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಮ್ಮ ಫ್ರೆಂಡ್ ಕಡೆ ಅವ್ರ ಮನೆಗೆ ಹೋಗಿದ್ದೆ. ನಿಜವಾಗ್ಲೂ? ಹಾ ಭಯ್ಯ, ಸಚ್ ಮೇ. ಸರಿ ಆಯ್ತು. ಆಮೇಲೆ ನಿನ್ನಿದೆಲ್ಲ ಏನೇನು ವ್ಯವಹಾರ ಆಯ್ತು ಎಲ್ಲ ಲೆಕ್ಕ ಬರ್ದಿಟ್ಟಿಯಾ? ಹಾ ಭಯ್ಯ, ಎಲ್ಲ ಬರ್ದಿಟ್ಟಿನಿ, ಸಬ್ ಕುಚ್ ಬುಕ್ ಮೇ ಹೈ. हाँ ठीक है, अभी तुम घर जाते हो तो जाओ, नहीं तो ಕೆಲಸ ಮಾಡ್ತಿ ಅಂದರೆ ಕೆಲಸ ಮಾಡು. ಅದು ಅಣ್ಣ ಬೇಡ, ನಿನ್ನೆ ರಾತ್ರಿ ಎಲ್ಲ ನಾನು ಚೆನ್ನಾಗಿ ರೆಸ್ಟ್ ಮಾಡೀನಿ, ಈಗ ಕೆಲಸ ಮಾಡ್ತೀನಿ. ಆಮೇಲೆ आपको कुछ बात बताना था. क्या है सोहन जी? वो कुछ इंपॉर्टेंट है क्या? हाँ भैया, वो क्या है आपको पता है क्या? ನಿಮ್ಮ ದೋಸ್ತು ಅವನ ಹತ್ರ ತುಂಬ ಒಡವೆ ಇದೆಯಾ? ಎಷ್ಟು ಒಡವೆ ಭಯ್ಯ? ಹೆಚ್ಚು ಕಮ್ಮಿ 1 ಕೆಜಿ ಮೇಲಿರ್ಬೋದು. ಓ ಅಚ್ಚಾ ಅಚ್ಚಾ, ಟೀಕೆ. ಅಭಿ ನಾನೇನು ಮಾಡಬೇಕು? ಅಯ್ಯೋ ಭಯ್ಯ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನಿದೆ ಹೇಳಿ? ಸರಿ. ನಿಮ್ಮ ಫ್ರೆಂಡ್ ಅಂತೀಯಾ, ಮತ್ತು ಬಂಗಾರ ದುಡ್ಡು ಹೊಡ್ಕೊಂಡ್ರೆ ಅವನು ಏನು ಹೇಳಂಗಿಲ್ಲ? ಭಯ್ಯ, ಆಪ್ಕೋ ಮಾಲೂಮ್ ಹೇ ಕಿ ನೈ, ನಮ್ದು ಮೊದಲು ಇಂಟೆನ್ಷನ್ನು ಪ್ರಾಫಿಟ್ ಮಾಡೋದು. ಸರಿ ಸರಿ, ಟೀಕೆ. ಅಚ್ಚಾ, ನಂಗೆ ಸ್ವಲ್ಪ ಟೈಮ್ ಕೊಡು. ಈಗ ಇಷ್ಟು ಬಂಗಾರ ತಗೋಬೇಕಾ ಹೆಂಗೆ? ಅದು ನಿಮ್ಮ ಹತ್ರ ದುಡ್ಡಿದ್ರೆ ತಗೊಳ್ಳಿ ಭಯ್ಯ, ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ. ಅದು 1 ಕೆಜಿಗೆ ದುಡ್ಡು ಭಾಳ ಆಗುತ್ತೆ. ನಾನು ಅಷ್ಟು ದುಡ್ಡು ಇವಾಗ ನನ್ನ ಹತ್ರ ಇಟ್ಕೊಂಡಿಲ್ಲ ಅಲ್ಲ, ಸ್ವಲ್ಪ ದಿವಸ ಬೇಕು ಅದಕ್ಕೆ. ಭಯ್ಯ, ನಮಗೆ ವ್ಯಾಪಾರ ಆಗಬೇಕು, ಪ್ರಾಫಿಟ್ ಆಗಬೇಕು ಅಂದ್ರೆ ನಾವೇನ್ ಮಾಡಬೇಕು ಗೊತ್ತಾ? ಸೋಹನ್ಜಿ, ನನಗೆ ಗೊತ್ತಿಲ್ಲದೆ ಇರೋದು ನಿನಗೆ ಗೊತ್ತಾ? ನನ್ನಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಾನು ನಿನಗೆ? ಅಷ್ಟಕ್ಕೂ ನನ್ನಿಂದಾನೇ ಎಲ್ಲ ಕಲ್ತಿರೋದು ನೀನು. ಭಯ್ಯ, ಹಮ್ಕೋ ಬಿ ಮಾಲೂಮ್ ಹೇ, ಅದಕ್ಕೆ ನಾನು ಹೇಳ್ತಿರೋದು. ಎಷ್ಟೇ ಅಂದ್ರೂ ನಾನು ನಿಮ್ಮ ತಮ್ಮ ಅಲ್ಲ, ನೀವು ಒಂದು ಅಂತ ಯೋಚಿಸೋದ್ರಲ್ಲಿ ನಾನು ಎರಡನೇ ಯೋಚನೆ ಮಾಡ್ಬಿಟ್ಟಿರ್ತೀನಿ. ಅಚ್ಚಾ, ಬೋಲೋ ಬೋಲೋ, ಕ್ಯಾ ಹೇ? ಅದು ಇವತ್ತು ನೀವು ಇಷ್ಟು ಬಂಗಾರದ ದುಡ್ಡು ಕೊಡಬೇಡಿ, ಅರ್ಧ ಬಂಗಾರ ಇಸ್ಕೊಳ್ಳಿ. ಇಸ್ಕೊಂಡು ನೀವು ಅದ್ರದ್ದಿಷ್ಟು ದುಡ್ಡು ಕೊಟ್ಟುಬಿಡಿ. ಆಮೇಲೆ ಅದರಿಂದ ಏನು ನನಗೆ ಲಾಭ? ಇನ್ನೂ ಅರ್ಧ ಬಂಗಾರ ಮಾರಕ್ ಬಂದಾಗ ಬಂಗಾರದ ರೇಟು ಏರ್ತಾನೇ ಐತಿ ಹನುಮಂತನ ಬಾಲ ಥರ. ಅವಾಗ ಬಂಗಾರದ ದುಡ್ಡು ಇನ್ನೂ ಜಾಸ್ತಿ ಆಗಿರ್ತೈತಿ. ಅವಾಗ ನಾನು ಎಲ್ಲಿಂದ ಅಷ್ಟಕ್ಕೊಂದು ದುಡ್ಡು ಕೊಡ್ಲಿ? ಇವತ್ತೇ ಏನಾದರೂ ಮಾಡಕ್ಕೆ ಹೇಳು. ನಾನು ಏನಾದ್ರು ಮಾಡಿ ಹೆಂಗಾರು ಮಾಡಿ ಇಷ್ಟು ದುಡ್ಡು ಇವತ್ತೇ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡ್ತೇನೆ. ಅಲ್ಲಿ ಇಲ್ಲಿ ಯಾರು ದುಡ್ಡು ಕೊಡಬೇಕು, ತಗೊಂಡ್ಬರ್ತೀನಿ. ಉಳ್ದಿರೋದು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಕೊಟ್ರೆ ಆಯ್ತು. ಹಾ ಭಯ್ಯ, ನಾನು ಅದನ್ನೇ ಹೇಳ್ತಿರೋದು. ನೀವ್ಯಾಕೆ ಇಷ್ಟು ಕೊಡ್ತೀರಾ? ಮತ್ತೆ ಏನು ಮಾಡಬೇಕು ನಾನು? ಅಯ್ಯೋ ಭಯ್ಯ, ಅದಕ್ಕೆ ನಿಮ್ಗೆ ಏನು ಸ್ಟ್ರಾಟಜಿನೇ ಗೊತ್ತಿಲ್ಲ, ಬರೀ ಇದ್ರಲ್ಲೇ ಇತ್ತು ನಿಮ್ ಜೀವನ. ಏನು ನೀನು ನನಗೆ ಈ ರೀತಿ ಮಾತಾಡೋದು? ಭಯ್ಯ, ಗುಸ್ಸಾ ಮತ್ ಹೋ. ಅದು ನೀವು ಏನ್ ಮಾಡಿ ಅಂದ್ರೆ, ಇವತ್ತು ಇಷ್ಟು ಬಂಗಾರದ ರೇಟು ಏನಿದೆ ಅಲ್ಲ, ಅದನ್ನ ಕೊಡ್ತೀನಿ ಅಂತ ಒಂದು ಫೈನಲ್ ಮಾಡ್ಬಿಡಿ. ಆಮೇಲೆ ಅವರು ಬಂಗಾರ ಯಾವಾಗಾರು ತಂದ್ಕೊಡ್ಲಿ, ದುಡ್ಡು ಮಾತ್ರ ಇವತ್ತಿನ ಲೆಕ್ಕಕ್ಕೆ ಹಾಕ್ಬಿಡಿ, ಆಯ್ತಾ? ಒಂದು ಮಾತು ಹೇಳಿ ನೀವು.
ಬಂಗಾರ ರೇಟು ಕಮ್ಮಿ ಆದ್ರೂ ಇವತ್ತಿನ ದುಡ್ಡೇ, ಜಾಸ್ತಿ ಆದ್ರೂ ಇವತ್ತಿನ ದುಡ್ಡೇ ಅಂತ. ಅಚ್ಚಾ ಅಚ್ಚಾ, ನೀನು ಸರಿಯಾಗಿ ಹೇಳಿದ್ಯಾ. ಮತ್ತೆ ಬಂಗಾರದ ರೇಟು ಕಮ್ಮಿ ಆದ್ರೆ ನಾ ಏನ್ ಮಾಡ್ಲಿ? ಅಯ್ಯೋ ಭಯ್ಯ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನಿದೆ, ಈಗಿನ ಕಾಲದಾಗೆ ಬಂಗಾರದ ರೇಟು ಹಿಂಗೆ ಏರುತ್ತೆ, 1 ರೂಪಾಯಿ ಇಳಿಯುತ್ತೆ, 10 ರೂಪಾಯಿ ಏರುತ್ತೆ, 1 ರೂಪಾಯಿ ಇಳಿಯುತ್ತೆ. ಅದರಲ್ಲಿ ಯಾವತ್ತು ಜಾಸ್ತಿ ಏರಿರುತ್ತಲ್ಲ ಆವಾಗಿನ ರೇಟಿಗೆ ಕೊಟ್ರಾಯ್ತು. ಸರಿ ಸರಿ, ನಿಮ್ ಗೆಳೆಯ ಅದನ್ನ ವೇಟ್ ಮಾಡ್ಬೇಕಲ್ಲ, ಮಾಡ್ತಾನೆ ಬಿಡಿ, ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಹಾ, ಅಚ್ಚಾ ಅಚ್ಚಾ, ಮುಜೆ ಕುಚ್ ಕಾಮ್ ಹೇ, ಮೇ ಅಂದರ್ ಜಾಕೆ ಕರ್ತಾ ಹೂಂ. ಓ ಥೋಡಾ ಸರ ಕೊಟ್ಟಿದ್ರಲ್ಲ ಅವರು, ಮೊನ್ನೆ ಬಂದಿದ್ರಲ್ಲ, ಅದು ಒಂದು ಸ್ವಲ್ಪ ಪಾಲಿಷ್ಗೆ ಮಾಡಬೇಕಿತ್ತು, ಮಾಡಿ ತಗೊಂಬರ್ತೀನಿ. ಇವತ್ತು ಸಂಜೆ ಇಸ್ಕೊಂಡು ಹೋಗೋಕೆ ಬರ್ತಾರೆ. ಅಯ್ಯೋ ಭಯ್ಯ, ನಾನು ಅದನ್ನ ನಿನ್ನೆ ಮಧ್ಯಾಹ್ನ ಮಾಡಿ ಇಟ್ಬಿಟ್ಟಿದ್ದೀನಿ. ನೀವು ಹೇಳೋಗಿದ್ರಲ್ಲ ಏನಾದ್ರು ಕೆಲಸ ಇದ್ರೆ ಮಾಡಿ ಅಂತ, ನಾನು ಎಲ್ಲ ಬುಕ್ ಚೆಕ್ ಮಾಡಿದೆ, ಅದರಲ್ಲಿ ಯಾವ್ದು ಇವತ್ತು ಡೆಲಿವರಿ ಕೊಡೋದಿತ್ತು ಅದನ್ನೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ಆಪ್ ಅಭಿ ಆರಾಮ್ ಸೆ ಬೈಟೋ, ಕುಚ್ ಭಿ ಕಾಮ್ ನಹೀ ಹೈ. ಓ ಅಚ್ಚಾ ಹುವಾ, ಠೀಕ್ ಹೈ. ಅಭಿ ನಿಮ್ಮ ದೋಸ್ತು ಎಷ್ಟೊತ್ತಿಗೆ ಬರೋದು? ಇನ್ನೇನು ಬರ್ಬೋದು, ನಾನು ಫೋನ್ ಮಾಡಿದೆ, ಇನ್ನೂ ಬರ್ಬೋದು. ಸೋಹನ್ ನೋಡಿ ಭಯ್ಯ, ಮಾತಾಡ್ತಿದ್ದಂಗೆ ಬಂದ್ಬಿಟ್ರು. ಓ ಅಚ್ಚಾ, ನೀವೇನಾ ನಮ್ಮ ಸೋಹನ್ ನಿನ್ನ ಫ್ರೆಂಡು? ಹಾಂ ಸರ್. ಬಾರೋ ಕೋದಂಡ ಬಾ, ಇವರು ನಮ್ಮಣ್ಣ. ಓ, ಇವರೇನಾ ನಿಮ್ಮಣ್ಣ? ಅವರಿಗೆಲ್ಲ ಹೇಳಿದ್ದು ತಾನೇ? ಹಾಂ ಹಾಂ, ಎಲ್ಲ ಹೇಳಿನಿ, ಆದರೆ ನಾ ಹೇಳಿದ ನೆನಪೈತಲ್ಲ ನಿನ್ನಿದ್ ಮ್ಯಾಟ್ರು, ಅದನ್ನ ಮಾತ್ರ ಇಲ್ಲ. ಸರಿ, ಈಗೇನು ಮಾಡೋದು ಮುಂದೆ? ಭಯ್ಯ, ಇವರೇ ಕೋದಂಡ. ಅಚ್ಚಾ ಅಚ್ಚಾ, ಟೀಕೆ, ಮುಜೆ ಸಮಜ್ ಮೇ ಆಯಾ, ಮೇ ಉಸ್ಕೆ ಸಾಥ್ ಬಾತ್ ಕರೂಂಗಾ. ಸೋಹನ್ ಏನಂತೆ? ಏನಿಲ್ಲ, ನಿಮ್ಮ ಹತ್ರ ಮಾತಾಡ್ತಾರೆ, ನಾನು ಇಷ್ಟೊತ್ತನ ಮಾತಾಡೀನಿ, ನಮ್ಮ ಅಣ್ಣ ಹೆಂಗೆ ಹೇಳ್ತಾರೆ ಹಾಗೆ ಮಾತು ಕೇಳ್ಬಿಡು. ಹಾ ಸರಿ. ಎಲ್ಲಿ ನಿಮ್ಮ ವೈಫು? ಅದು ಅವ್ರಿಗೆ ಇಲ್ಲಿಗೆ ಬರಕ್ಕೆ ಹೇಳಿನಿ, ನನ್ನ ಹತ್ರ ಅರ್ಧ ಬಂಗಾರ ಇತ್ತಲ್ಲ ಅದನ್ನ ತಗೊಂಡ್ ಬಂದಿನಿ. ಅಂದ್ರೆ ಪೂರ್ತಿ ಬಂಗಾರ ತಂದಿಲ್ಲ ನೀನು? ನಿನ್ನೆ ನಾನು ಅವ್ರ ಹತ್ರನ ಕೊಟ್ಟು ಕಳ್ಸಂದಿದ್ನಲ್ಲ. ನೀನೇನೋ ಹೇಳ್ದಿ, ಆದ್ರೆ ಅವಳು ಪೂರ್ತಿ ಬಂಗಾರ ನನಗೆ ತಗೊಂಡು ಹೋಗಕ್ಕಾಗಲ್ಲ, ಅರ್ಧ ನೀನೇ ತಗೊಂಡು ಹೋಗು ಮಾಮ ಅಂತೇಳಿ ಕೊಟ್ಟು ಕಳ್ಸಿದ್ಲು. ಇನ್ನ ಅರ್ಧ ಅವಳ ಕಡೆಗೆ ಇತ್ತು. ಒಂದ್ ರೀತಿಯಿಂದ ಒಳ್ಳೇದಾಯ್ತು, ಅದಕ್ಕೆ ಇವತ್ತು ಅರ್ಧ ಮಾರಿ ಇನ್ನ ಅರ್ಧ ಇನ್ನೊಂದ್ಸರಿ ಮಾರಿದ್ರಾಯ್ತು ಅಂತ. ಅಯ್ಯೋ ಅಯ್ಯೋ, ಆಜ್ ಗೋಲ್ಡ್ ರೇಟ್ ಜ್ಯಾದಾ ಹೇ, ಇವತ್ತು ನೀವು ನಮಗೆ ಮಾರಿಬಿಟ್ರೆ ಎಲ್ಲ ದುಡ್ಡು ನಿಮಗೆ ಸಿಕ್ಕಿಬಿಡುತ್ತೆ. ಆಮೇಲೆ ಬಂಗಾರದ ರೇಟು ಸ್ವಲ್ಪ ಕಮ್ಮಿ ಆಗೋದ್ರಲ್ಲಿದೆ, ಮತ್ತೆ ನಿಮಗೆ ಲಾಸು. ನೋಡಿ ವಿಚಾರ ಮಾಡಿ. ಹೌದೇನೋ ಸೋಹನ್? ಹೌದು ಕಣೋ, ಇವತ್ತೇ ನೀನು ಇಷ್ಟು ಮಾರ್ಬಿಡು, ಇವತ್ತಿನ ರೇಟಿಗೆ ಏನಿರ್ತದಲ್ಲ ಅದ್ರದ್ದೇ ದುಡ್ಡು ಕೊಟ್ಬಿಡ್ತಾರೆ. ಒಂದ್ ವೇಳೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ದುಡ್ಡಿನ ರೇಟ್ ಅಂದ್ರೆ ಬಂಗಾರದ ರೇಟ್ ಏನಾದ್ರು ಇಳಿತು ಅಂತಂದ್ರೆ ಅವಾಗ ಅದನ್ನೇನು ಲೆಕ್ಕ ಹಿಡಿಯಲ್ಲ, ಇವತ್ತಿನ ಲೆಕ್ಕನೇ ಹಿಡಿದು ಕೊಟ್ಬಿಡ್ತಾರೆ. ನೀ ಏನು ಚಿಂತೆ ಮಾಡ್ಬೇಡಪ್ಪ, ನಮ್ಮಮ್ಮ ಅಂದ್ರೆ ನಮ್ಮಮ್ಮ ಇದಾರಲ್ಲ, ನಮ್ಗೆ ಯಾರಿಗೂ ಮೋಸ ಮಾಡೋದು ಕಲ್ಸೇ ಇಲ್ಲ. ಹಾಗಾಗಿ ನಮ್ಮಣ್ಣ ಅವ್ರು ಹಾಕೊಟ್ಟ ದಾರಿಲೇ ಹೋಗಿರೋದು. ಓ ಹೌದಾ, ಮತ್ತೀಗ ಏನ್ ಮಾಡೋದಂತೀಯ? ಏನಿಲ್ಲ, ಇವತ್ತು ಈಗ ಎಷ್ಟು ಬಂಗಾರ ತಂದಿಯಲ್ಲ ಕೊಡು, ಅದಕ್ಕೆ ಎಷ್ಟು ಆಗ್ತೈತಿ ಅಷ್ಟು ದುಡ್ಡು ಇವತ್ತು ಕೊಟ್ಬಿಡ್ತಾರೆ. ಇನ್ನು ಅರ್ಧ ನಿಮ್ಮ ವೈಫಿಗೆ ಬೇಗ ಬರಕ್ ಹೇಳ್ಬಿಡು, ಅದ್ರದ್ದು ದುಡ್ಡು ಏನಾದ್ರು ಇವತ್ತಿದ್ರೆ ಕೊಟ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಸ್ವಲ್ಪ ಟೈಮ್ ಬೇಕು. ಯಾಕಂದ್ರೆ ಹಾ ಅದು ಇವತ್ತೇ ಇಷ್ಟು ದುಡ್ಡು ಕೊಡಬೇಕು ಅಂದ್ರೆ ಕಷ್ಟ ಆಗುತ್ತೆ. ಅದ್ರಾಗೆ ಬೇರೆ ಅಷ್ಟೊಂದು ದುಡ್ಡು ನಾವು ಎಲ್ಲಿ ಇಟ್ಕೊಂತೀವಿ? ನಾವು ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಉಳಿಸಿ ಇಟ್ಕೊಬೇಕು, ಆದ್ರೆ ಅದು ಯಾವುದು ಇರಲ್ಲ. ಯಾಕಂದ್ರೆ ನಾವು ಗೌರ್ಮೆಂಟಿಗೆ ಹೈಡ್ ಮಾಡಲ್ಲ ನೋಡಿ, ಸ್ವಲ್ಪ ನಿಯತ್ತಿಂದಾನೇ ಕೆಲಸ ಮಾಡೋದು. ಹಾಗಾಗಿ ಈಗ ನೀವು ಬಂಗಾರ ಕೊಟ್ಟರು ನಿಯತ್ತಿಂದಾನೇ ತಗೊಳ್ಳೋದು. ಅದು ನೀವೇನು ಚಿಂತೆ ಮಾಡಬೇಡಿ, ಇವತ್ತಿನ ರೇಟಿಗೆ ನಾನು ಬಂಗಾರ ತಗೊಳ್ಳೋದು. ನೆಕ್ಸ್ಟ್ ನೀವು ಇನ್ನೊಂದು ಸ್ವಲ್ಪ ದಿವಸ ಬಂದು ದುಡ್ಡೇನಾದ್ರು ಕಮ್ಮಿ ಆಗಿದ್ರೆ ತಲೆ ಕೆಡ್ಸ್ಕೊಬೇಡಿ, ಇವತ್ತಿನ ದುಡ್ಡಿಂದ ನಾನು ಹಾಕಿ ನಿಮಗೆ ಕೊಡೋದು ಆತಾ? ಅಬ್ಬಾ, ಒಳ್ಳೇದಾಯ್ತು ಸೋಹನ್, ನಿನ್ನ ಹತ್ರ ಬಂದಿದ್ದಕ್ಕೂ ದುಡ್ಡಿಗೇನು ಮೋಸ ಇಲ್ಲ. ಒಂದ್ ವೇಳೆ ಅವತ್ತಿನಾರು ಬಂಗಾರ ಜಾಸ್ತಿ ಆದ್ರೆ? ಅಯ್ಯೋ ಕೋದಂಡ, ಇನ್ನೂ ಬಂಗಾರದ ರೇಟ್ ಜಾಸ್ತಿ ಆಗಲ್ಲನೋ, ಇನ್ಮೇಲೆ ಕಮ್ಮಿ ಆಗ್ತಾ ಹೋಗ್ತೈತಿ ನೋಡು. ನಿನ್ನೆ ಇದ್ದಿದ್ದೆಷ್ಟಿತ್ತು ಅದಕ್ಕಿಂತಾನು ಇವತ್ತು ಒಂದ್ ಸ್ವಲ್ಪ ಕಮ್ಮಿ ಆಗೈತಿ. ನಿನ್ನೆ 1.30 ಇತ್ತು, ಇಲ್ಲ ಇಲ್ಲ 1.40 ಇತ್ತು, ಇವತ್ತು 10,000 ಕಮ್ಮಿ ಆಗ್ಬಿಟ್ಟೈತಿ.
ಹಾ, ನಿನ್ನೆ 1.40, ಇವತ್ತು 1.30. ಒಂದು ದಿವ್ಸಕ್ಕೆ 10,000 ಇಳ್ತಿತ್ತ ಬಂಗಾರ? ಅದು ನಿನಗೆಲ್ಲ ಗೊತ್ತಾಗಂಗಿಲ್ಲ. ಅದೆಲ್ಲ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ನೀನು ಒಂದು ಬಂಗಾರದ ಅಂಗಡಿ ಇರ್ತಿದ್ದಿ. ಅದೆಲ್ಲ ಬೇಡ ಬಿಡು. ಹೇನ ಭಯ್ಯ? ಹಾ ಕೋದಂಡಾಜಿ, ಅದು ಏನ್ ಗೊತ್ತಾ, ನಮಗೆಲ್ಲ ಅದ್ರದ್ದು ರೇಟು ಗೊತ್ತಿರುತ್ತೆ. ಹೊರಗಡೆ ರೇಟು, ಬಂಗಾರದ ಅಂಗಡಿ ರೇಟು ಏನು ಅಂತ. ಹೊರಗಿನ ಜನಕ್ಕೆ 1.40 ಅಂತ ತೋರಿಸಿರ್ತಾರೆ. ನಮಗೆಲ್ಲ ಅದು ಒಂದ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ನಾವು ಮಾರ್ಬೇಕಾದ್ರೆ ಜಾಸ್ತಿನೇ ಹಿಡಿದಿರ್ತೀವಿ. ಹಂಗಂತ ಅದೇ ರೇಟಿಗೆ ಬಂಗಾರ ನಾವು ತಗೊಳಕ್ಕಾಗಲ್ಲ ನೋಡಿ. ಅದೆಲ್ಲ ಸ್ವಲ್ಪ ಮಾರ್ಕೆಟ್ ಸ್ಟ್ರಾಟಜಿ ಇರುತ್ತೆ. ಇವತ್ತಿನ ರೇಟಿಗೆ ಏನಿದೆ ಅಲ್ಲ, ಅದನ್ನ ನಾನು ನಿಮಗೆ ಹಾಕಿ ಕೊಟ್ಟು ಬಿಡ್ತೀನಿ. ನಿನ್ನೆದು ನೆನ್ನೆಗೆ ಆಗೋಯ್ತು, ಇವತ್ತಿಂದು ಹೊಸದು. ನೀವು ಮತ್ತೆ ನಾಳೆ ಕೊಡ್ತೀನಿ ಅಂದ್ರೆ ನಾಳೆ ರೇಟ್ ಬರುತ್ತೆ. ಮತ್ತೆ ನೋಡಿ, ನಿಮಗೆ ಬಿಟ್ಟಿದ್ದು, ವಿಚಾರ ಮಾಡಿ ಹೇಳಿ. ಏನಪ್ಪ ಇದು, ಇವ್ರು ಬೇರೆ ಈ ರೀತಿ ಹೇಳತ್ತಾರ. ನಾನು ನೋಡ್ಕೊಂಡರು ಬರಲಿಲ್ಲ. ಈಗ ಇವ್ರ ಮುಂದೆ ಹೆಂಗೆ ಮೊಬೈಲ್ ಚೆಕ್ ಮಾಡಲಿ? ಬೇಡ ಬಿಡು, ಅಷ್ಟೊಂದೇನು ಮೋಸನೂ ಮಾಡೋದಿಲ್ಲ. ಅದ್ರಾಗ ಬೇರೆ ಬಂಗಾರದ ರೇಟ್ ಇಳಿಯಾಕತ್ತೈತಿ ಅನ್ನತ್ತಾರ. ನಾನು ಕೇಳಿದ್ದೆ ಇಳಿತೈತಿ ಅಂತ ಹೇಳಿ. ಇದ್ರೂ ಇರ್ಬೋದು, ನಾಳೆಯಿಂದ ಇಳ್ಕೊಂತ ಹೋದ್ರು ನನಗೆ ಮತ್ತೆ ಇನ್ನೊಂದು ಸ್ವಲ್ಪ ದಿವಸ ಬರೋಷ್ಟ್ರಲ್ಲಿ ಜಾಸ್ತಿ ಇಳಿದ್ಬಿಟ್ಟಿತ್ತು ಅಂದ್ರೆ ಕಷ್ಟ ಆಗ್ತತಿ. ಇದ್ದಿದ್ದ ರೇಟಿಗೆ ಮಾರೋಣ. ನಂದಲ್ಲ, ನಮ್ಮ ಅಪ್ಪಂದಲ್ಲ, ನಾನು ದುಡ್ಡು ಕೊಟ್ಟು ಮಾಡ್ಸಿರೋದು. ಇರ್ಲಿ ಬಿಡು, ಬಂದಷ್ಟು ಬರಲಿ. सोहन, उसको पूछ लीजिए ना. वो एग्री है तो हम बात कर सकते, नहीं तो इधर ही ಬಿಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊಂತೀನಿ. ಕೇಳಿ ನೋಡು. ಹಾ ಭಯ್ಯ. ಏನಪ್ಪ, ಇದಕ್ಕೆ ನೀನು ಒಪ್ಪಿಗೆನಾ ಹೇಳು. ಹಾ, ಸರಿ ಸರಿ, ನನಗೇನು ತೊಂದರೆ ಇಲ್ಲ. ಆದರೆ ನಾನು ಒಂದು ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಬೇಕಿತ್ತಲ್ಲ. ಏನೋ ಕೋದಂಡ, ಏನ್ ಮಾತಾಡ್ಬೇಕಿತ್ತು? ಅದು ನಿಮ್ಮ ಅಣ್ಣನ ಹತ್ರ ಮಾತಾಡ್ಬೇಕಿತ್ತು. ಮೇರೆ ಸಾಥ್? ಹಾ, ಟೀಕೆ, ಬೋಲಿಯೇ. ಅದು ನೀವು ದುಡ್ಡು ಕೊಡ್ತೀರಲ್ಲ, ನನಗೆ ಎಷ್ಟು ದುಡ್ಡು ಕೊಡ್ತೀರಾ ಅಂತ ನಮ್ಮ ವೈಫ್ ಮುಂದೆ ಹೇಳ್ಬೇಡಿ. ಅದು ಹೆಂಗಾಗುತ್ತೆ ಜಿ? ನಿಮ್ಮ ವೈಫು ಬಂದಾಗ ಅವ್ರ ಎದುರಿಗೆ ನಾವು ಮಾತಾಡ್ಬೇಕಾಗುತ್ತೆ ಅಲ್ಲ, ಇಲ್ಲಾಂದ್ರೆ ನಾಳೆ ನಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಬೇಡ ಬಿಡಿ. ನೀವು ನಾವು ಎಷ್ಟು ಕೊಡ್ತೀವೋ ಅಷ್ಟೇ ನಿಮ್ಮ ವೈಫಿಗೆ ಹೇಳ್ಬಿಡ್ತೀವಿ. ಇಲ್ಲ ಇಲ್ಲ, ಬೇಡ. ಅದು ಏನು ಅಂದ್ರೆ ಸೋಹನ್, ಹೆಣ್ಮಕ್ಳ ಬಗ್ಗೆ ನೀನು ಗೊತ್ತಿರೋದೇ ಇದೆಲ್ಲ, ಅಷ್ಟು ದುಡ್ಡು ಕೊಡು, ಇಷ್ಟು ದುಡ್ಡು ಕೊಡು ಅಂತಾಳೆ. ಅದಕ್ಕೆ ಸ್ವಲ್ಪ ಕಮ್ಮಿ ಬಂದ್ರೆ ಕಮ್ಮಿ ದುಡ್ಡು ಕೊಟ್ಬಿಡೋಣ. ಇದು ತಪ್ಪಲ್ಲ ಕೋದಂಡ, ಪಾಪ ನಿಮ್ಮ ವೈಫ್ ನಿನಗೆ ಅಷ್ಟೆಲ್ಲ ಹೆಲ್ಪ್ ಮಾಡ್ತಾರ. ಹೌದಪ್ಪ, ನಾನು ಈ ಕೆಲಸ ಮಾಡ್ತಿರೋದು ಯಾರ ಸಲುವಾಗಿ? ನಾಳೆ ಮನಿನೋ ಆಸ್ತಿನೋ ಏನೋ ಖರೀದಿ ಮಾಡಿದೆ ಅಂದ್ರೆ ಅದು ಯಾರಿಗೆ ಉಳ್ಕೊಂತೈತಿ? ಈಗ ಈಕಿ ಸುಮ್ಮನೆ ಆ ಬಟ್ಟಿ ತಗೊಂಡೆ, ಈ ಬಟ್ಟಿ ತಗೊಂಡೆ, ಆ ಸುಡ್ಗಾಡ್ ಸೊಂಟಿಕೊಂಬು, ಅಲ್ಲಿ ಶಾಪಿಂಗು ಇಲ್ಲಿ ಶಾಪಿಂಗು ಅಂತ ವಿನಾಕಾರಣ ದುಡ್ಡು ಖರ್ಚು ಮಾಡಿದ್ರೆ ನಾನೇನ್ ಮಾಡ್ಲಿ? ಹಾ ಹಾ, ಆಪ್ಗೆ ಸೋಚನೆ ಕಾ ತರೀಕಾ ಭಿ ಬಲಾ ಹಿ ಟೀಕ್ ಹೈ ಆಪ್. ಅಣ್ಣ, ಸುಮ್ಮನೆ ಅವನೇನು ಹೇಳ್ತಾನ ಕೇಳು, ಆದ್ರ ನಾ ಹೇಳ್ತೀನಿ, ಸ್ವಲ್ಪ ಸುಮ್ಮನಿರು. ಹಾ ಸೋಹನ್, ನೀನು ಹೇಳ್ತಿ ಅಂದ್ರೆ ನಿನ್ ಮಾತೆ ನಾನು ಕೇಳ್ತೀನಿ. ಸರಿ ಕೋದಂಡಾಜಿ, ನಮ್ಮ ತಮ್ಮ ಅವರು ನಿಮ್ಗೆ ಹೇಳ್ತಾರೆ, ನೀವು ಅವ್ರ ಮಾತನ್ನ ಕೇಳ್ಬಿಡಿ. ಹಾ ಸರ್, ಆಯ್ತು. ಅದು ಏನಿಲ್ಲಪ್ಪ, ನಾನು ಹಿಂಗಂತೇನೆ ಅಂತ ತಪ್ಪು ತಿಳ್ಕೊಬೇಡ. ಈಗ ನಿನ್ನೆ ನೀನು ನಿನ್ನ ವೈಫು ಮಾತಾಡಕತ್ತಿದ್ ನೋಡಿದ್ರೆ ಬಂದಿರೋ ಲಾಭದಾಗೆ, ಅಂದ್ರೆ ಈ ಬಂಗಾರದ ದುಡ್ಡೊಳಗೆ ಒಂದು 10% ಬೇಕು ಅನ್ನಕತ್ತಿದ್ರು. ಈಗ ಇದ್ರದ್ದು ಲೆಕ್ಕ ಹಾಕಿದ್ರೆ 5ರಿಂದ 6 ಕೋಟಿ ಆಗ್ತೈತಿ. ಹಾ ಹೌದು. ಅದ್ರದ್ದು 10% ಅಂದ್ರೆ 50-60 ಲಕ್ಷ ಕೊಡ್ಬೇಕು. ನೀನು ನಿನ್ನ ವೈಫಿಗೆ ಎಷ್ಟು ಕೊಡ್ಬೇಕು ಅನ್ಕೊಂಡಿಯಾ? ಅದು ನಾನು ಒಂದು 10 ಲಕ್ಷ ಇಂದ 15 ಕೊಡ್ಬೇಕಂತ ಅನ್ಕೊಂಡಿನಿ. ಸರಿ, ಹಂಗಂದ್ರೆ ಉಳ್ದಿರೋ ದುಡ್ಡು ಉಳಿಬೇಕಲ್ಲ, ನನಗೊಂದು 5 ಲಕ್ಷ, ನಮ್ಮ ಅಣ್ಣಗೊಂದು 5 ಲಕ್ಷ ಕೊಟ್ಬಿಡಪ್ಪ ಸಾಕು. ನಾನು ಅದನ್ನ ಯೋಚನೆ ಮಾಡ್ಕೊಂಡ್ ಬಂದಿದ್ದು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಸರಿ ಸರಿ, ಹಂಗಂದ್ರೆ ನಾನು ಬಂಗಾರ ತಂದ್ಕೊಡ್ಲಾ? ಹಾ, ಟಿಕ್ಕೆ ಟಿಕ್ಕೆ, ನೀವು ಮೊದಲು ಅದು ಒಡವೆ ಎಲ್ಲ ತಗೊಂಬಂದ್ ಕೊಟ್ಬಿಡಿ, ನಾನು ಸ್ವಲ್ಪ ಪರೀಕ್ಷೆ ಮಾಡ್ಬೇಕು. ಏನು ಸೋಹನ್ ಇದು, ನಿಮ್ಮ ಅಣ್ಣ ನಾನ್ ತಂದ್ಕೊಡೋ ಬಂಗಾರದ ಮೇಲೆ ನಂಬಿಕೆ ಇಲ್ಲ, ಅದನ್ನೆಲ್ಲ ಪರೀಕ್ಷೆ ಮಾಡ್ಬೇಕು ಅಂತಾರೆ. ಅಯ್ಯೋ ಜಿ, ಆಪ್ ಗಲತ್ ಮತ್ ಸಮಜಿಯೇ. ಯಾಕೆ ಅಂದ್ರೆ ಇದು ನಮ್ದು ವೃತ್ತಿ ಧರ್ಮ ನೋಡಿ, ನಾವು ಬಿಡಕ್ ಆಗಲ್ಲ. ಅದು ಯಾರೇ ಇರ್ಲಿ, ನಿಮ್ಗೆ ಗೊತ್ತಿರ್ಬೇಕಲ್ಲ, ನಾವು ಅಕ್ಕನ ಬಂಗಾರನೇ ಬಿಡೋರಲ್ಲ. ಹೌದು ಕೋದಂಡ, ತಪ್ಪು ತಿಳ್ಕೊಬೇಡ, ಇದೆಲ್ಲ ನಮ್ದು ವೃತ್ತಿ ಧರ್ಮ, ನಾವು ಇದನ್ನ ಪಾಲಿಸಲೇಬೇಕು. ಕೆಲವೊಂದು ಸಲ ನಾವು ನಮ್ಮ ವೃತ್ತಿ ಧರ್ಮದೊಳಗಡೆ ಇವನ್ನೆಲ್ಲ ಮುರಿಯಕ್ ಆಗಲ್ಲನೋ, ಹಂಗಾಗಿ ನಾವು ಈ ಬಿಸ್ನೆಸ್ಗೆ ಬಂದಿರೋದು. ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ಬಿಡ್ತೈತಿ. ಅಷ್ಟಕ್ಕೂ ನೀನ್ ತಂದಿರೋ ಬಂಗಾರ ಬಂಗಾರನೇ ಇದ್ರೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಯ್ಯೋ, ಇದು ನಾನ್ ಮಾಡ್ಸಿದ್ರೆ ತಲೆ ಕೆಡ್ಸ್ಕೊಂತಿದ್ದೆ, ಇದು ನಮ್ಮ ಮಾವನೇ ಮಾಡ್ಸ್ಕೊಂಡಿರೋದಲ್ಲ, ನನಗೇನು ತಲೆ ಕೆಡ್ಸ್ಕೊಳ್ಳಲ್ಲ. ಅದ್ರಾಗ ಬೇರೆ ಅವರು ಮಗಳಿಗೆ ಮಾಡಿಸ್ಕೊಟ್ಟಿರೋದು. ಪರವಾಗಿಲ್ಲ ಬಿಡು. ಈಗ ಸದ್ಯಕ್ಕೆ ನನ್ನ ಹತ್ರ ಒಂದು ಅರ್ಧ ಕೆಜಿ ಐತಿ, ಉಳ್ದಿರೋದು ನನ್ನ ವೈಫ್ ಇನ್ನೇನು ಬರ್ತಾರೆ, ಬಂದ ತಕ್ಷಣ ನಾನು ಕೊಟ್ಬಿಡ್ತೀನಿ. ಸರಿ, ಹಂಗಂದ್ರೆ ನೀನು ತೊಗೊಂಬಂದ್ ಕೊಟ್ಬಿಡು, ಅಲ್ಲಿವರೆಗೂ ಅವ್ರು ಪರೀಕ್ಷೆ ಮಾಡ್ತಾರೆ, ಅಷ್ಟೊತ್ತಿಗೆ ನಿಮ್ಮ ವೈಫ್ ಬರ್ತಾರೆ, ಅದನ್ನು ತೊಗೊಂಡ್ಬಿಟ್ಟು ನಾವು ಪರೀಕ್ಷೆ ಮಾಡಿದ್ವಿ ಅಂದ್ರೆ ಉಳ್ದಿರೋ ದುಡ್ಡು ಇವತ್ತೆಲ್ಲ ಲೆಕ್ಕ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡು. ಹೆಂಗಿದ್ರು ನೀನು ನಿನ್ನ ವೈಫ್ ಹತ್ರ ಮುಚ್ಚಿಡ್ಬೇಕಂತೆಲ್ಲ, ಈ ಬಂಗಾರ ದುಡ್ಡು ಕ್ಯಾಲ್ಕುಲೇಟ್ ಮಾಡಿ ನಿನ್ ಕೈ ಕೊಟ್ಬಿಡ್ತೀವಿ. ಆಮೇಲೆ ಅವ್ರು ಬಂದಾಗ ಅದನ್ನಷ್ಟೇ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಯ್ತಲ್ಲ. ಹಾ ಹಾ, ಹಂಗೆ ಮಾಡೋಣ, ಅದು ಕರೆಕ್ಟ್ ಆಗಿರುತ್ತೆ. ನಿಮ್ಮ ವೈಫ್ದು ಬಂಗಾರ ಕೊಡ್ತಾರಲ್ಲ, ಅದ್ರದ್ದು ದುಡ್ಡನ್ನ ನಾವು ಇನ್ನೊಂದ್ ದಿವಸ ಕೊಡ್ತೀವಿ ಅಂತೀವಿ. ಆವಾಗ ನಿಮಗೆ ಬಂಗಾರದ ರೇಟ್ ಕಮ್ಮಿ ಆಗಿರುತ್ತಲ್ಲ, ಕಮ್ಮಿ ದುಡ್ಡು ಬಂದಿದೆ ಅಂತ ಹೇಳಿ ನೀವು ಸ್ವಲ್ಪ ಸಾಗು ಹಾಕ್ಬೋದು. ನೋಡಿ, ವಿಚಾರ ಮಾಡಿ. ಹಾ, ಈ ಐಡಿಯಾ ಸರಿಯಾಗಿದೆ, ನನಗೆ ಒಪ್ಪಿಗೆ ಇದೆ. ತಡಿ, ಒಂದು 5 ನಿಮಿಷ ತಗೊಂಬಂದು ಕೊಟ್ಬಿಡ್ತೀನಿ. ವಾವ್, ಸಖತ್ತಾಗಿ ಐಡಿಯಾ ಮಾಡ್ಯಾರ ಇವ್ರು ಅಣ್ಣ ತಮ್ಮ. ಕೈಸೆ ಭಯ್ಯ, ನಾನು ಹೆಂಗೆ? ಓ, ನೀವು ಸೂಪರ್ ಬಿಡು. ಮುಂದೆ ನೀನು ಒಂದು ದೊಡ್ಡ ಅಂಗಡಿ ಕಟ್ಟೋದ್ರಲ್ಲಿ ಏನು ದೂಸರ ಮಾತಿಲ್ಲ. ಸರಿ, ಈ ಮಾತು ನನಗೆ ನಿನ್ಗೆ ಅಷ್ಟೇ ಗೊತ್ತಿರಬೇಕು ಅಣ್ಣ. ನಮ್ಗೇನು ಗೊತ್ತಾಗೋದು ಬೇಡ. ಹೆಂಗಿದ್ರು ನಮ್ಗೆ ಎಕ್ಸ್ಟ್ರಾ 10 ಲಕ್ಷನೂ ಸಿಗ್ತೈತಿ, ನೋಡೋಣ. ಆದಷ್ಟು ಜಲ್ದಿ ಎಲ್ಲಾನು ದುಡ್ಡನ್ನ ಕೊಟ್ಬಿಟ್ಟು ಆದಷ್ಟು ನಾವು ಒಂದಿಷ್ಟು ದುಡ್ಡು ಹೊಡ್ಕೋಬೇಕು. 10 ಲಕ್ಷದ ಮೇಲೆ ಇನ್ನೂ ಜಾಸ್ತಿನೇ ಬರ್ತೈತಿ ನಮಗೆ. ಹಾ ಹಾ, ಅದು ಓ ಬಾತ್ ಮುಜ್ ಪರ್ ಚೋಡ್ ದೀಜಿಯೆ ಆಪ್, ನಾನಿದ್ದೀನಲ್ಲ, ಎಲ್ಲ ನೋಡ್ಕೊಂತೀನಿ. ಸರಿ, ನಾನು ಅಲ್ಲಿ ಅದು ಪರೀಕ್ಷೆ ಮಾಡಕ್ಕೆ ಏನೇನು ಬೇಕಲ್ಲ ಅದನ್ನೆಲ್ಲ ತಯಾರಿ ಮಾಡಿಟ್ಕೊಂತ ಇರ್ತೀನಿ. ನಿಮ್ಮ ಫ್ರೆಂಡ್ ಬಂದ ತಕ್ಷಣ ನೀನು ತೊಗೊಂಬಂದು ಕೊಟ್ಬಿಡು ನನಗೆ. ಅವನ್ನ ಅಲ್ಲಿ ಒಳಗೆ ಯಾವುದೇ ಕಾರಣಕ್ಕೂ ಕರ್ಕೊಂಡು ಬರಬೇಡ. ನೈ ಭಯ್ಯ, ನಾನು ಆ ರೀತಿ ಎಂದಾರು ಮಾಡಿನಾ? ಇಲ್ಲ ಇಲ್ಲ, ಅಲ್ಲಿ ಕರ್ಕೊಂಡು ಬರಲ್ಲ. ನಾನು ಹೋಗಿ ಅವ್ನ ಕೈಯಾಗಿಂದ ಬಂಗಾರ ತೊಗೊಂಬಂದು ನಿನ್ಗೆ ಕೊಡ್ತೀನಿ. ನೀವು ಹೋಗಿ ಎಲ್ಲ ತಯಾರಿ ಮಾಡ್ಕೊಳ್ಳಿ. ಹಾ ಸರಿ. ವಾವ್, ಇವತ್ತು ನಾನು ಎದ್ದು ಯಾರ ಮುಖ ನೋಡಿದ್ದೆ? ಹಾ, ಮೇರಾ ಬೀವಿ ಕಾ ಹಿ ಚೇಹರಾ ದೇಖಾ ಹೂಂ ಮೇನೆ, ಇಸ್ಲಿಯೇ ಲಕ್ಷ್ಮಿ ಲಕ್ಷ್ಮಿ ಒಲಿದು ಬರ್ತಾ ಇದ್ದಾಳೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಣ್ಣ ಅಂತೂ ಇವತ್ತು ಫುಲ್ ಜೋಶಲ್ಲಿದ್ದಾನೆ. ಹೆಂಗಾರ ಮಾಡಿ ಇನ್ನೊಂದು ಸ್ವಲ್ಪ ದುಡ್ಡು ಇವನ ಹತ್ರ ಇಸ್ಕೋಬೇಕು. ಇದೇ ಒಂದು ಮೋಖ. ನಾನು ಒಂದು ಬಂಗಾರದ ಅಂಗಡಿ ಇಡಕ್ಕೆ ಕೇಳ್ಬಿಡ್ತೀನಿ, ಇಲ್ಲ ಅಂದ್ರೆ ಬೇರೆ ಏನಾದ್ರು ಬಿಸ್ನೆಸ್ ಹಾಕೊಡು ಅಂತೀನಿ. ಇಲ್ಲ ಎಷ್ಟು ದಿವಸ ಅಂತ ಕೆಲಸ ಮಾಡಲಿ? ಇವತ್ತು ನಾ ಮಾಡಿರೋ ಕೆಲಸಕ್ಕೆ ನಮ್ಮ ಅಣ್ಣಂಗೆ ನನ್ನ ಮೇಲೆ ನಂಬಿಕೆ ಬಂದಿರುತ್ತೆ. ಇವನೇನು ಒಡವೆ ತರಕ್ ಹೋದ್ನಾ ಅಥವಾ ಇಲ್ಲಿಂದ ಎಲ್ಲಾರು ಓಡೋಗ್ಬಿಟ್ನಾ? ಇರು, ನೋಡ್ಕೊಂಡಾರು ಬರ್ತೀನಿ. ಯಾಕೆ ಕಾವ್ಯ, ಯಾಕಷ್ಟು ಮುಖ ಬೇಜಾರು ಮಾಡ್ಕೊಂಡಿದ್ದಿ? ನಾ ಮಾತಾಡಿದ್ರೊಳಗಡೆ ಏನಾದ್ರು ತಪ್ಪಾಯ್ತಾ?
ಆದ್ರೂ ಅಣ್ಣ, ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ, ಅದಕ್ಕೆ ಎಲ್ಲ ತೋರ್ಸು ಅಂತ ಹೇಳಕತ್ತಿಯಲ್ಲ. ನಾನೇ ನಿಮ್ಮ ಮನೆ ಒಳಗಡೆ ಕಳ್ತನ ಮಾಡ್ಕೊಂಡು ಎಲ್ಲ ಐಟಮ್ ತಗೊಂಡು ಹೊಂಟೀನಿ. ನಾನು ಈ ಮನೆ ಮಗಳ.
ಅಯ್ಯೋ, ನಾನು ಹಂಗೆಲ್ಲ ಅಂದೆ ಪುಟ, ನಾನು ಹಂಗೆ ಅಂದಿಲ್ಲಲ್ಲ. ಆದ್ರೂ ಏನೋ ಹೇಳು ಕಾವ್ಯ, ಇತ್ತೀಚೆಗಂತೂ ನೀನು ಭಾಳ ಬದಲಾಗ್ಬಿಟ್ಟಿದ್ದಿ. ಮುಂಚೆ ಏನಾದ್ರು ಒಂದು ಸಣ್ಣ ಐಟಮ್ ತೊಗೊಂಬಂದು ಕೊಟ್ರು, ಅಣ್ಣ ನಾನು ಅದನ್ನ ತಂದ್ಕೊಟ್ಟೆ ಅಂದ್ರೆ ನಾನು ಅದನ್ನ ತೊಗೊಂಬಂದೆ ಇದನ್ನ ತೊಗೊಂಬಂದೆ ನೋಡೋಣ ಅಂತ ಹೇಳಿ ತೋರಿಸ್ತಿದ್ದಿ. ನಾನೇ ಕೆಲಸದಾಗಿರ್ತಿದ್ದೆ, ಇದನ್ನೆಲ್ಲ ಯಾಕ ತೋರ್ಸಾಕ್ ಬರ್ತಿದ್ದೆ ಅಂತ ಹೇಳಿ ನಿನ್ಗೆ ಬೈತಿದ್ದೆ. ಆದ್ರ ಈಗೀಗಂತೂ ನೀನು ಏನ್ ತಂದ್ರು ತೋರ್ಸಾಕತ್ತಿಲ್ಲ, ಅವ್ನು ನನ್ನ ಹತ್ರ ಸರಿಯಾಗಿ ಮಾತಾಡಕತ್ತಿಲ್ಲ. ಅದ್ರಾಗ ಬೇರೆ ಈಗ ಮದ್ವೆ ದಾರಿ ಮುಹೂರ್ತದ ಸೀರೆ ಯಾಕ ಅದನ್ನ ನೋಡ್ಬೇಕು ಅನ್ನೋ ಆಸೆ ನನಗೂ ಇರಲ್ಲ ನಿಮ್ಮ ಅಣ್ಣಗ. ನಿಜ ಹೇಳ್ಬೇಕಂದ್ರ ಇದನ್ನ ನಾವು ಮನೆಯವ್ರಿಷ್ಟು ಸೇರಿ ಹೋಗಿ ತೊಗೊಂಬರ್ಬೇಕಿತ್ತು. ನೀನೇನೋ ಕೋದಂಡನ ಜೊತೆಗೆ ಹೋಗಿ ನಿನಗೆ ಬೇಕಾಗಿದ್ದು ತೊಗೊಂಬಂದಿ. ಆದ್ರೂ ಹೋಗ್ಲಿ ಬಿಡು, ನನ್ನ ಮುದ್ದಿನ ತಂಗಿ ಏನ್ ಮಾಡಿದ್ರು ಸರಿಯಾಗೇ ಇರ್ತೈತಿ ಅಂತ ಸುಮ್ಮನಿದ್ದೆ. ಆದ್ರ ನೀನ್ ಈ ರೀತಿ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲಪ್ಪ ಕಾವ್ಯ. ನಿಮ್ಮ ಅಣ್ಣಗೆ ಬೇಜಾರು ಮಾಡ್ತೀಯಲ್ಲ, ನಾನೇ ನಿನಗೇನು ಕಳ್ತನ ಮಾಡಕತ್ತಿ ಅಂತ ಹೇಳಿದ್ನಾ?
ಹೌದು ಕಾವ್ಯ, ಇಷ್ಟೇ ಹಠ ಮಾಡತ್ತಿದ್ದಿ ನೀನು. ನಿಜವಾಗ್ಲೂ ನೀನು ಸೀರೆ ತೋರಿಸ್ಬೇಕು ಅನ್ನೋಂಗಿದ್ರೆ ತೋರಿಸ್ಬಿಡ್ತಿದ್ದಿ. ಮತ್ತೆ ಏನಾದರೂ ಬೇರೆ. ಅಯ್ಯೋ, ಇವ್ರು ಏನೇನೋ ಥಿಂಕ್ ಮಾಡತ್ತಾರಲ್ಲಪ್ಪ, ಬೇಡ, ಸುಮ್ಮನೆ ತೋರ್ಸೋದು ವಾಸಿ. ನಾನಾ ತೋರಿಸಿದೆ ಅಂತಂದ್ರೆ ಮ್ಯಾಲೆ ಇದ್ದಿದ್ದು ಒಂದು ನಾಲ್ಕು ಸೀರೆ ನೋಡಿ ಸುಮ್ಮನೆ ಬಿಟ್ಬಿಡ್ತಾರ. ಮತ್ತೇನಾರ ಅವ್ರ ಕೈ ಹಾಕಿದ್ರು ಅಂದ್ರೆ ಬೇಡ ಬೇಡ. ಅದು ಏನಿಲ್ಲ ವೈನಿ, ಟೈಮ್ ಆಗಿತ್ತಲ್ಲ ಅದಕ್ಕೆ. ಪರವಾಗಿಲ್ಲ ಬಿಡ್ರಿ, ಸಾರಿ ತೋರಿಸ್ಬೇಕಲ್ಲ, ತೋರಿಸ್ತೇನೆ.
ಸರಿ, ಅದಕ್ಕಪ್ಪ ಸುಮ್ಮನೆ ಇಷ್ಟು ತನ ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡ್ದಿ. ಸುಮ್ಮನೆ ಈಗ ಅದನ್ನ ಜಿಪ್ ತೆಗೆದು ಬ್ಯಾಗ್ ಒಳಗೆ ಏನೇನು ಸೀರೆ ಇದಾವೆ ತೋರಿಸ್ಬಿಟ್ಟಿದ್ದೆ ಅಂತ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ನೀನು ವಾಪಸ್ ಹೊಂಟು ನಿಂತಿರ್ತಿದ್ದಿ. ನಾನು ಏನು ಜಾಸ್ತಿ ಕಾಣಿಸ್ತಿರ್ಲಿಲ್ಲ. ಏನೋ ಇಲ್ಲ ಅಂದ್ರೆ ಇನ್ನೊಂದು 10 ನಿಮಿಷ ವೇಸ್ಟ್ ಮಾಡಿದ್ದಿ ನೋಡು. 10 ನಿಮಿಷ ನೀ ತಂದಿರೋ ಸೀರೆನ ನೋಡಿ ಮತ್ತೆ ವಾಪಸ್ ಕಳಿಸ್ಕೊಡ್ತಿದ್ದೆ.
ಸರಿ ಬಿಡೋಣ, ತೋರಿಸ್ತೇನೆ ಸೀರೆನ. ನೋಡೋಣ, ಇದೊಂದು ಸೀರೆ ವೈನಿ ನೋಡ್ರಿ, ಇದ ದಾರಿ ಮುಹೂರ್ತದ ಸೀರೆ. ವಾವ್, ಸೂಪರ್ ಆಗೈತಿ ಕಾವ್ಯ, ಇಲ್ಲಿ ಕೊಡು ನೋಡೋಣ. ಮತ್ತೆ ಇದು ಒಂದು, ಇದು ರಿಸೆಪ್ಷನಿಗೆ, ಮತ್ತೆ ಈ ಕಡೆ ಐತಲ್ಲ ಇದು ಎಂಗೇಜ್ಮೆಂಟಿಗೆ. ವಾವ್ ಕಾವ್ಯ, ಎಲ್ಲ ಸೀರೆ ಒಂದ್ರಕ್ಕಿಂತ ಒಂದು ಸೂಪರ್ ಆಗೈತಿ. ನನಗೂ ಹೇಳಿದ್ರೆ ನಾನು ಬರ್ತಿದ್ನಲ್ಲ, ನಾನು 4 ಸೀರೆ ಎತ್ತುತ್ತಿದ್ದೆ. ಅದು ವೈನಿ ಸಾರಿ, ನೆಕ್ಸ್ಟ್ ಟೈಮ್ ಬೇಕಂದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅದು ಮೊನ್ನೆ ಕೋದಂಡ ಅವ್ರ ಫ್ರೆಂಡ್ ಅಂಗಡಿಗೆ ಅಂತ ಕರ್ಕೊಂಡು ಹೋಗಿದ್ರಲ್ಲ, ಅಲ್ಲೇ ಸಾರಿ ಸೆಲೆಕ್ಷನ್ ಮಾಡಿಬಿಟ್ಟೆ. ನಾನು ಬೇಕಂದ್ರೆ ನೆಕ್ಸ್ಟ್ ವೀಕ್ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ. ಹಾಂ ಸರಿ ಆಯ್ತು ಬಿಡು.
ಇಷ್ಟನಾ? ಇಷ್ಟು ಸೀರೆಗೆ ಬ್ಯಾಗ್ ತುಂಬ ಹೋಗ್ಬಿಡ್ತಾ?
ಅದು ಅಣ್ಣ ಇಷ್ಟ ತಗೊಂಡಿದ್ದು ಅಂದ್ರೆ ನೀಟಾಗಿ ಮಡ್ಚಿಟ್ಟಿದ್ನಲ್ಲ, ಅದಕ್ಕೆ ಅದು ಸ್ವಲ್ಪ ಉಪ್ಕೊಂಡೈತಿ. ಅದ್ರಾಗ ಬೇರೆ ಇದು ಬ್ಯಾಗ್ ಸ್ವಲ್ಪ ಏರ್ ಬ್ಯಾಗ್ ಅಲ್ಲ, ಆ ಕಡೆ ಈ ಕಡೆ ಎಲ್ಲ ಇನ್ನೂ ಹೊಸದೈತಲ್ಲ. ಅಯ್ಯೋ, ನನಗೇನು ಮಾತಾಡ್ಬೇಕಂತನೂ ಗೊತ್ತಾಗತ್ತಿಲ್ಲ. ಅದು ಅಂದ್ರೆ ಅಣ್ಣ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಏರ್ ಅದು ಸ್ಟಿಫ್ ಆಗೈತಲ್ಲ, ಅದಕ್ಕೆ ನಿನಗೆ ಹಂಗೆ ಅನ್ಸಾತೈತಿ. ಮತ್ತೇನಿಲ್ಲಪ್ಪ.
ಹೌದಾ? ನೀ ಏನೋ ಮುಚ್ಚಿಡಾತಿ, ಏನೋ ಸರ್ಪ್ರೈಸ್ ಕೊಡ್ಬೇಕನ್ನಾತಿ. ಕೊಡು ನೋಡೋಣ ಬ್ಯಾಗು.
ಇಲ್ಲ ಅಣ್ಣ ಬೇಡ. ಅಯ್ಯೋ ಕಾವ್ಯ, ನಿಮ್ಮ ಅಣ್ಣ ಏನು ಅನ್ನಲ್ಲಪ್ಪ, ಅವ್ರಿಗೂ ಸ್ವಲ್ಪ ಕುತೂಹಲ ಐತಿ, ಏನಾಗಲ್ಲ ಕೊಡು. ಅದು ಲೇಟ್ ಆಗ್ತೈತಿ ಅಣ್ಣ, ಬೇಕಂದ್ರೆ ನಾನು ಸಾಯಂಕಾಲ ಬಂದು ತೋರಿಸ್ತೀನಿ ತಗೋ, ನಿನ್ ಕೈಗ ಬ್ಯಾಗ್ ಕೊಡ್ತೇನೆ.
ಅಯ್ಯೋ ಕಾವ್ಯ, ಹಂಗೂ ಹಿಂಗೂ ಈಗ ಇಷ್ಟು ತನ ಟೈಮ್ ವೇಸ್ಟ್ ಮಾಡ್ಬಿಟ್ಟಿದಿ. ನೋಡ್ತೀನಿ ಬಿಡು, ಅಂಥದ್ದು ಏನಿಟ್ಟಾಳ ನಮ್ಮ ತಂಗಿ ಸ್ಪೆಷಲ್ ಐಟಮ್ಸು ಅಂತ.
ಅಣ್ಣ ಅದು ಬೇಡ.
ಅಲ್ಲ ಕಾವ್ಯ, ಯಾಕೆ ಇಷ್ಟು ಹೆದ್ರಾಕತ್ತಿದಿ? ನೀನು ಹಿಂಗೆ ಮಾಡೋದು ನೋಡಿದ್ರೆ ನನಗೆ ಬ್ಯಾಗ್ ಒಳಗಡೆ ಏನೈತಿ ಅಂತ ಚೆಕ್ ಮಾಡಲೇಬೇಕು ಅನಿಸ್ತೈತಿ. ಯಾಕೆ ಕಾವ್ಯ?
ಏನಿಲ್ಲ ಅಣ್ಣ, ಅದು ನಾನು ಸ್ವಲ್ಪ ಪರ್ಸ್ನಲ್ ಥಿಂಗ್ಸ್ ಇಟ್ಕೊಂಡಿದ್ದೆ, ಅದನ್ನ ಹುಡುಗರೆಲ್ಲ ಚೆಕ್ ಮಾಡಬಾರ್ದು.
ಸರಿ ಬಿಡು, ನಾನು ಚೆಕ್ ಮಾಡಲ್ಲ. ಸ್ವಾತಿ ಅದಾಳ್ ತಗೋ.
ಅಣ್ಣ ಬೇಡ ಅಣ್ಣ, ವೈನಿ ಒಂಥರ ಮಾಡ್ಕೊಂತಾರೋ ಏನೋ. ಅಯ್ಯೋ ಏನಿಲ್ಲ ಬಿಡು ಕಾವ್ಯ, ನಾನೇನು ಬೇಜಾರು ಮಾಡ್ಕೊಳಲ್ಲ. ರೀ ನೀವು ಈ ಕಡೆಗೆ ಬರ್ರಿ. ಕಾವ್ಯ, ಏನಿದು ಒಡವೆ ಬಾಕ್ಸು? ಅದು ವೈನಿ.
ಕಾವ್ಯ, ಏನಿದು ಒಡವೆ ಬಾಕ್ಸು? ತೋರ್ಸು, ಏನೈತಿ ಇದ್ರೊಳಗೆ?
ಅದು ಏನಿಲ್ಲ ಅಣ್ಣ, ನನ್ನ ಫ್ರೆಂಡು ಅವಳು ಒಡವೆ ಮಾಡಿಸ್ತೇನೆ ಅಂದಿಲ್ಲಲ್ಲ, ಅವಳಿಗೆ ಅದು ಡಿಸೈನ್ ಎಲ್ಲ ತೋರಿಸ್ಬೇಕಿತ್ತಂತೆ, ಅದಕ್ಕೆ ತಗೊಂಡು ಹೊಂಟಿದ್ದೆ. ಏನು ಕಾವ್ಯ, ನೀನು ಇಷ್ಟು ಬೇಜವಾಬ್ದಾರಿಯಿಂದ ಹೇಳ್ತಿಯಲ್ಲ, ಇಷ್ಟಕ್ಕೊಂದು ಒಡವೆನ ನೀನು ನಿಮ್ಮ ಫ್ರೆಂಡಿಗೆ ಡಿಸೈನ್ ತೋರ್ಸಕ್ಕಂತ ತಗೊಂಡು ಹೊಂಟಿದ್ಯಾ? ಎಲ್ಲಿ? ಅಲ್ಲ, ನೀನು ಒಬ್ಬಳೇ ಇಷ್ಟೊಂದೆಲ್ಲ ತಗೊಂಡು ಹೋದ್ರೆ ಈಗಿನ ಕಾಲದಾಗ ಹೆಂಗಿರ್ತಾರೆ ಏನು ಎತ್ತ ಅಂತ ಹೇಳಿ ನೀನು ಗೊತ್ತೈತಿಲ್ಲ? ಹಾಂ, ಅದಕ್ಕೆ ನಮ್ಮನ್ನೆಲ್ಲ ಬರಕ್ಕೆ ನೀನು ಅವಾಯ್ಡ್ ಮಾಡಕತ್ತಿದ್ದೇನು? ಅದು
ಸರಿ, ಏನೇನು ಒಡವೆ ಇದಾವೆ ತೋರ್ಸು, ನಾನು ಕರ್ಕೊಂಡೋಗಿ ಬಿಟ್ಟು ಬರ್ತೇನೆ.
ಅಣ್ಣ ಇದೇ ಅವು.
ಕಾವ್ಯ, ಇಷ್ಟ ಬಂಗಾರನ ಕೊಟ್ಟಿದ್ದು ನಿನಗಪ್ಪ. ಅವತ್ತು ನಾವು ಬ್ಯಾಂಕಿಂದ ಎಷ್ಟಕ್ಕೊಂದು ಒಡವೆ ಬಿಡ್ಸ್ಕೊಂಡ್ ಬಂದೀವಿ, ನೀನು ನೋಡಿದ್ರೆ ಇಷ್ಟೇ ಇಟ್ಕೊಂಡಿಲ್ಲ, ಉಳ್ದಿರೋದೆಲ್ಲಿ ಒಳಗಿಟ್ಟಿಯಾ?
ಹಾಂ ಅಣ್ಣ, ಅದು ಒಳಗೆ ಕಪಾಟ್ ಒಳಗೈತಿ.
ಹೆಂಗೂ ಹಿಂಗೂ ಹೊರಗೆ ತೆಗೆದ್ಬಿಟ್ಟಿದಿ. ಸ್ವಾತಿನೂ ಎಲ್ಲ ನೋಡಿಲ್ಲ ಬಂಗಾರ ಅನ್ನಾಕತ್ತಿದ್ಲು. ಅದನ್ನು ಅಷ್ಟು ತಗೊಂಬಂದು ತೋರಿಸ್ಬಿಡು. ಸ್ವಾತಿನೂ ನೋಡ್ತಾಳ, ಅಂದ್ರೆ ಆಕಿಗೂ ಒಂದು ಸ್ವಲ್ಪ ಮಾಡಿಸ್ಕೊಡ್ಬೇಕಿತ್ತು. ಯಾವ ಥರ ಪ್ಯಾಟರ್ನ್ ಇಷ್ಟ ಆಗಿದ್ರೆ ಆಕಿನೂ ಹೇಳ್ತಾಳ. ಹೆಂಗಿದ್ರು ನೀನು ನಿನ್ನ ಫ್ರೆಂಡಿಗೆ ಒಡವೆ ಮಾಡ್ಸಕ್ಕೆ ಹೋಗ್ಬೇಕನ್ನಕತ್ತಿದ್ದಲ್ಲ, ಆಕಿಗೂ ಒಂದೆರಡು ಪ್ಯಾಟರ್ನ್ ಇಷ್ಟ ಆಗಿದ್ರೆ ಹಾಕಿ ಬಂದ್ಬಿಡ್ರಿ.
ಅಯ್ಯೋ, ತಗಲಾಕೊಂಡೆ. ಹೌದು ಕಾವ್ಯ, ಅದು ನಿಮ್ಮ ಅಣ್ಣ ನಾನು ಬೇಡ ಅನ್ನಕತ್ತಿದ್ನಪ್ಪ, ನನಗೇನು ಆಸೆ ಇಲ್ಲ, ಆದ್ರೆ ಅವ್ರಿಗೆ ಬಂಗಾರ ಮಾಡಿಸ್ಬೇಕು ಅಂತ ಭಾಳ ಆಸೆ ಆಗಾಕತ್ತಿತ್ತು. ಹಾಗಾಗಿ ಈಗಿದ್ನೆಲ್ಲ ನೋಡಿ ನನಗೂ ಆಸೆ ಆಗಾಕತ್ತೈತಿ. ತೋರ್ಸು ಕಾವ್ಯ, ಯಾವ್ಯಾವ ಪ್ಯಾಟರ್ನ್ ಇದಾವಂತ. ಅವತ್ತು ಮಾವ ತಂದು ಹಾಗೆ ನಿನ್ನ ಕೈ ಕೊಟ್ಬಿಟ್ರಂತೆ. ಆಮೇಲೆ ಅತ್ತೆ ಹೇಳಿದ್ರು, ಕಾವ್ಯ ಹತ್ರನ ರೂಮ್ನಾಗ ಐತಿ, ನೀನು ಯಾವಾಗ ಬೇಕಾವಾಗ ಹೋಗಿ ನೋಡು, ನಿನಗೂ ಒಂದಿಷ್ಟು ಆರ್ಡರ್ ಹಾಕ್ಬಾ ಅನ್ನಕತ್ತಿದ್ರು. ನಾನು ಆಮೇಲೆ ನೋಡೋಣ ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆ ನೀನೇ ತಗೊಂಬಂದಿಲ್ಲ, ಒಳ್ಳೇದಾಯ್ತು ಕೊಡು. ಅದು ಅದು
ಏನ್ ಕಾವ್ಯ, ಏನ್ ಹೇಳಿದ್ರು ಈ ರೀತಿ ಉತ್ತರ ಅಲ್ಲ? ಯಾಕೆ ಪ್ರತಿಯೊಂದಕ್ಕೂ ಗೋಗರಿಬೇಕ ನಾವು? ಹಾ, ನಿನ್ ಬಂಗಾರ ಒಡವೆ ವಸ್ತ್ರ ನೋಡೋಷ್ಟು ನಮ್ಗ ರೈಟ್ಸ್ ಇಲ್ಲ? ಹಾ, ನಾ ನಿಮ್ಮ ಅಣ್ಣ, ಅವಳು ನಿಮ್ಮ ವೈನಿ, ನಮಗೆ ಈ ರೀತಿ ದೂರ ದೂರ ಥರ ಮಾತಾಡಕತ್ತಿಯಲ್ಲ ಕಾವ್ಯ.
ಅಣ್ಣ, ಅದು ಉಳ್ದಿರೋ ಬಂಗಾರ ನನ್ನ ಹತ್ರ ಇಲ್ಲ.
ಏನು, ಓದಿರೋ ಬಂಗಾರ ನಿನ್ನ ಹತ್ರ ಇಲ್ಲ? ಮತ್ತೆ ಯಾರ ಹತ್ರ ಐತಿ?
ಅದು ಕೋದು ಕೋದು ಮಾಮನ ಹತ್ರ ಐತಿ.
ಏನು, ಆ ಕೋದಂಡನ ಹತ್ರ ಆಯ್ತಾ? ಆ ನಾಲಾಯಕ್ ನನ್ನ ಮಗ ಯಾಕೆ ತಗೊಂಡು ಹೋದ ನಿನ್ನ ಒಡವೆ ವಸ್ತ್ರನೆಲ್ಲ?
ಅದು ಅಣ್ಣ, ಅವರು ಅದು.
ನಿಜ ಹೇಳು ಕಾವ್ಯ, ನನ್ನ ಹತ್ರ ಏನಾರ ಮುಚ್ಚಿಟ್ರೆ ಸುಮ್ಮನಿರೋದಿಲ್ಲ ಮತ್ತ. ಹಾ, ಮದ್ವಿಕ್ಕಿಂತ ಮುಂಚೆ ಅದು ಹೆಂಗೆ ಇಸ್ಕೊಂಡು ಹೋದ ನಿನ್ನ ಹತ್ರ ಅವ್ನ ಬಂಗಾರನ? ಹಾ, ನಿನಗೊಂದು ಮಾತು ಹೇಳ್ಬೇಕಂತ ಅನಿಸ್ಲಿಲ್ಲ? ನನಗೆ ಬೇಡ, ಅಮ್ಮಗೇನಾರ ಹೇಳಿಯಾ?
ಇಲ್ಲ.
ಹೋಗ್ಲಿ, ಪಪ್ಪಾಗ ಹೇಳಿಯಾ?
ಇಲ್ಲ.
ಮತ್ತ ಯಾವ ಧೈರ್ಯದ ಮೇಲೆ ನೀನ್ ಕೊಟ್ಟು ಕಳ್ಸಿದ್ಯ ಅವನಿಗೆ?
ಅದು ಅವನು.
ನಿಜ ಹೇಳು ಕಾವ್ಯ, ಮುಚ್ಚಿಡ್ಬೇಡ.
ಅಣ್ಣ, ನೀ ಹಿಂಗೆಲ್ಲ ಹೆದರ್ಸಿದ್ರೆ ನಾನು ಏನು ಹೇಳಲ್ಲ.
ನೀನ್ ಹತ್ತು ಬಿಟ್ರೆ ನಾನು ಸುಮ್ಮನೆ ಬಿಡಲ್ಲ. ಏನಾಗೈತಿ ಏನು ಎತ್ತ ನಿಜ ಹೇಳು. ನಾಳೆ ಏನಾರ ಒಂದ್ ಹೋಗಿ ಇನ್ನೊಂದಾದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಅಷ್ಟಕ್ಕೂ ಆ ಕೋದಂಡನ ಕೈಗೆಲ್ಲ ಬಂಗಾರ ಒಪ್ಪಿಸಂತ ನಿನಗೆ ಯಾರು ಹೇಳಿದ್ರು? ಹಾ, ನಾಳೆ ಮದ್ವೆ ಟೈಮ್ನಾಗ ಏನು ಕೊಟ್ಟೇ ಇಲ್ಲ ಅಂತ ಅಂದ್ರೆ ಮೊದ್ಲ ಎಂತ ಲುಚ್ಚ ಅದ ನಿನಗೆ ಗೊತ್ತೈತಿಲ್ಲ? ಆದ್ರೂ ನೀವು ಒಪ್ಕೊಂಡೆ ಅನ್ನೋ ಒಂದೇ ಒಂದು ಮಾತಿಗೆ ಪಪ್ಪ ಹೇಳ್ದಂಗೆಲ್ಲ ಕೇಳಿದ್ರು. ನೀ ಈ ರೀತಿ ಮೋಸ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲಾ ವಿಷಯದಾಗೂ ಹಠ ಮಾಡಾತಿ. ನಿಜ ಹೇಳು, ಇದನ್ನೆಲ್ಲ ನಿನಗೆ ಯಾರು ಹೇಳ್ಕೊಡಾತಿದ್ದು? ಆಸ್ತಿ ವಿಷಯದಾಗೂ ಹಂಗೆ ಹಠ ಮಾಡಿದಿ. ಏನೋ ಹೋಗ್ಲಿ ಬಿಡು, ನಮ್ಮ ತಂಗಿಗೆ ಹೋಗ್ತಿತ್ತಲ್ಲ ಅಂತ ಸುಮ್ಮನಿದ್ದೆ. ಆದ್ರ ನೀನು ಏನ್ ಕೆಲಸ ಮಾಡಾತಿದಿ? ನಿಜ ಹೇಳು ಕಾವ್ಯ. ಸ್ವಾತಿ, ನೀನ್ ಈ ಕಡೆಗೆ ಬಾ. ನಿಜ ಹೇಳ್ತೀಯೋ ಏನ್ ನಿನಗೆ? ತಡಿ, ಪಪ್ಪಾಗ ಫೋನ್ ಮಾಡಿ ಕರಿತೇನಿರು.
ಅಣ್ಣ, ನನಗೇನು ಗೊತ್ತಿಲ್ಲ ಅಣ್ಣ. ಅದು ಕೋದು ಮಾಮ ಹೆದರ್ಸಿ ಬೆದರ್ಸಿ ನಿನ್ನೆ ಇಸ್ಕೊಂಡು ಹೋದ್ರು.
ನನ್ನ ಹತ್ರ ಏನಾರ ವಿಷಯ ಮುಚ್ಚಿಡಾಕತ್ರ ಗೊತ್ತೈತಲ್ಲ, ನಾನು ಎಷ್ಟು ಸಾಫ್ಟು ಅಷ್ಟೇ ರಫು. ಇಲ್ಲಿ ನೋಡು, ನನ್ನ ಹತ್ರ ಚೆನ್ನಾಗಿದ್ರೆ ನಾನು ಜೀವ ಕೊಡೋಕ್ಕೂ ಹಿಂಜರಿಯೋದಿಲ್ಲ. ಆದ್ರೆ ನನ್ನ ಹಿಂದೆ ಮೋಸ ಮಾಡಿದ್ರೆ ಮಾತ್ರ ಜೀವ ತೆಗೆಯಕ್ಕೂ ಬಿಡೋದಿಲ್ಲ. ಹೇಸೋನಲ್ಲ ಮತ್ತೆ ಜೀವ ತೆಗೆಯಕ್ಕೂ.
ರೀ, ಯಾಕಷ್ಟು ಸಿಟ್ಟು ಮಾಡ್ಕೊಂತೀರಿ?
ಸ್ವಾತಿ, ನೀ ಸ್ವಲ್ಪ ಸುಮ್ಮನಿರು. ಹೇಳು ಕಾವ್ಯ, ಬಾಯ್ ಬಿಡ್ತೀಯೋ ಏನೋ?
ಅಣ್ಣ, ಅದು ಕಾವ್ಯ, ಒಂದು ಕೆಲಸ ಮಾಡ್ಬಿಡು, ಆ ಕೋದಂಡ ಫೋನ್ ಮಾಡಿ ಇಲ್ಲಿ ಕರ್ಸ್ಬಿಡು. ಏನಾಗ್ತೈತಿ ನೋಡೋಣ. ಮದ್ವಿಕ್ಕಿಂತ ಮುಂಚೆನೇ ಇದೆಲ್ಲ ನನಗೂ ಸರಿ ಬರಾತಿಲ್ಲ, ಅದೇನೇ ಎತ್ತ ವಿಚಾರಿಸ್ಬಿಡೋಣ. ಕಾವ್ಯ.
ಶ್ವೇತಾ.
ಅಯ್ಯೋ, ಇವರಿಗೆ ನನ್ನ ಹೆಸರು ಶ್ವೇತಾ ಅಂತ ಹೆಂಗ್ ಗೊತ್ತಾಯ್ತು? ಅಯ್ಯೋ.